ಮೊದಲಿಂದ ಶುರು ಮಾಡ್ಬೇಕಾ?
ಹ್ಞೂ.
ಹೋಳಿಗೆಗೆ ಬೇಕಾದ ಪದಾರ್ಥಗಳು: ಇದರಿಂದ ಎರಡು ಲೋಟ ಅಥವಾ ಎರಡು ಪಾವು ತೊಗರಿಬೇಳೆ, ಎರಡೂವರೆ ಲೋಟ ಬೆಲ್ಲ, ಹೋಳಿಗೆ ಮಾಡಲು ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ ಹಿಟ್ಟು, ಸ್ವಲ್ಪ ರವೆ. ಇದನ್ನು ನಾಲ್ಕೈದು ತಾಸು ಮುಂಚೆ ನೆನೆ ಇದು ಕಲಸ್ಬಿಟ್ಟು ನೆನೆಸ್ಬೇಕು ಚೆನ್ನಾಗಿ. ಇದು ನೆನೆದಷ್ಟು ಹೋಳಿಗೆ ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಈ ಹಿಟ್ಟು ಕಲಸುವಾಗ ಸ್ವಲ್ಪ ತುಪ್ಪ, ಒಂದು ಚಿಟಿಕೆ ಉಪ್ಪು ಅಷ್ಟೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರಲ್ಲೇ ಕಲಸ್ಬೇಕು. ಬಿಟ್ಟು ಅದರದ್ದು ತಿಳಿ ಕಟ್ಟನ್ನು ತಕ್ಕೊಂಬಿಟ್ಟು ಇದಕ್ಕೆ ಬೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ.
No, no, my, my, my.
no ದೇತು ರುಕ್ಕು ದೇತು ರುಕ್ಕು ವಿಡಿಯೋ ಕರಿವೋ.
Pure.